ಎಲ್ರಿಗೂ ನಮಸ್ಕಾರ ವಿಶ್ವ ನೀವು ಯಾಕೆ ಬಂದ್ವಿ ಅಂದ್ರೆ ಸಿಂಪಲ್ಲು ನಿನ್ ಚಪ್ಪಾಳೆನೆ ನಮ್ಮ ಮನೆ ಅಕ್ಕಿ ಬೇಡ ಸೊ ನೀನ್ ಚಪ್ಪಾಳೆ ಒಂದಷ್ಟು ನಾವು ಚೆನ್ನಾಗಿರ್ತೀವಿ ಎಲ್ಲರೂ ಹೆಂಗ್ ನೋಡಿದ ಫಸ್ಟ್ ಒಂದೇ ನನಗೆ ಗೊತ್ತು ನೀವು ಫಸ್ಟ್ ಒಂದೇ ನೋಡಿರ್ತೀಯ ಅಂತ ಥ್ಯಾಂಕ್ ಯು ಎಸ್ ಎಲ್ಲ ಸಿನಿಮಾ ನೋಡ್ಬೇಕಣ್ಣ ನಮ್ಮ ಡಿಸೆಂಬರ್ ಅಲ್ಲಿ ಕನ್ನಡದ ಮೂರು ಸಿನಿಮಾ ಬಂದಿದೆ ಮೂರು ಸಿನಿಮಾನೋ ಗೆದ್ದುಬಿಡ್ರ ನಮ್ಮ ಕನ್ನಡ ಗೆದ್ದೆಂಗೆ ಸೊ ಮೂರು ಸಿನಿಮಾನೋ ಗೆಲ್ಬೇಕು ಸೊ ನಮ್ಮ ಕನ್ನಡ ಸಿನಿಮಾ ಗೆಲ್ಬೇಕು ಅಂಡ್ ನಾನಿಲ್ಲಿ ಇಲ್ಲಿ एक्चुअली ಒಬ್ರು ಪರ್ಸೇ ವರ್ಷಕ್ಕೆ ವಿಷ್ಣುವರ್ಧನ್ ಏನೋ ಬನ್ನಿ ಭನ್ನನ್ನ ಹೇಳ್ತೀನಿ ನಮ್ಮ ಸಿನಿಮಾದಲ್ಲಿ ನಾನು ಡೈಲಾಗ್ ಇದೆ ಗೊತ್ತಾ ಇವತ್ತು ಸೌಂಡ್ ನಾಳೆ ಕಟ್ ಅಂತ ನಾನು ಸೌಂಡ್ ರಿವಿಂದ್ ಕಟ್ ಔಟ್ ಇರೋದಂತಕನ್ನ ನಮ್ಮ ಜೊತೆ ನಿಂತಿದ್ದು ನಿಮ್ಮ ನಿಮ್ಮ ಏರಿಯಾದಲ್ಲೇ ಇರುವಂತ ಒಳ್ಳೆ ಇಲ್ಲ ಇಲ್ಲ ನಿಮ್ಮ ಏರಿಯಾದಲ್ಲಿ ಗೊತ್ತಾಗಬೇಕು ಯಾಕಂದ್ರೆ ಇವರೆಲ್ಲ ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮನ್ನ ತರತಾರೆ ಹಣ ನೀವ್ ಈ ಕಾರ್ಯಕ್ರಮಕ್ಕೆ ಬರಬೇಕು ನೀವು ಈ ಸಿನಿಮಾ ಮಾಡಬೇಕು ನಮ್ಮ ಹೊಣೆಯನ್ನ ಬಯಸಿ ಬಯಸಿ ಅವ್ರು ಯಾವಾಗಲೂ ಹಿಂದೆ ನಿಂತಿರ್ತಾರೆ ದಯವಿಟ್ಟು ನನ್ನ ಹೊಡೆಯ ಚಪ್ಪಳ ಅವರು ನೋಡಿದ್ರೆ ಸೊ ನಾವೇನು ಬಂದೀವಿ ನಾವು ನಿಮ್ ಜೊತೆ ಮಾತಾಡ್ತೀವಿ ನಿಮ್ ಜೊತೆ ನಿಮಿಷ ನಗ್ತೀವಿ ಅದಕ್ಕೆಲ್ಲ ಸೊ ಕಾರಣ ಇಲ್ಲ ಯಾವಾಗಲೂ ಥ್ಯಾಂಕ್ ಯು ಯಾವಾಗಲೂ ಯಾವಾಗ ಅಂಡ್ ನಿಮ್ಗೆಲ್ಲರೂ ಅಣ್ಣ ಹೇಳಿ ಏನ್ ಹೇಳ್ಬೇಕು ಬಿ ಮಸ್ಟ್ ಎಲ್ಲ ಅಪ್ಪ ನೋಡಿದ್ರೇನೆ ಚಂದ ಸರಿ ಏನೂ ಹೇಳೋ ಸರ್ ನಮ್ ಕನ್ನಡ ರಾಜಲ್ವಾ ಅದ ಕನ್ನಡಿಗರದು ಸರ್ ನಮ್ ಕನ್ನಡಿಗರು ನಿಂತ ಕನ್ನಡ ಕಡಿಮೆ ತಡೆ ಕಮ್ಮಿ ಕನ್ನಡ ಎಲ್ರು ಎಲ್ರು ನಮ್ಮ ಸಿನಿಮಾ ನೋಡ್ತೀರಾ ಅಂಡ್ ನಮ್ಮನ್ನ ಮನೇಲಿ ನೋಡ್ತೀರಾ ಆ ಅಜ್ಜಿ ಅಂಡ್ ಅಮ್ಮ ದೊಡ್ಡಮ್ಮ ಅತ್ತ ತೆಂಗಿ ಆಕ್ಚುಲಿ ನಾವು ಹುಡುಗರೆಲ್ಲ ಬಂದಾಗ ನಾವು ಹುಡುಗರೆಲ್ಲ ಕುತಾರೆ ಆದ್ರೆ ಅಮ್ಮಂದ್ರು ಮಾತ್ರ ಒಳಗೊಳಗಿಂದಾನೆ ಆಸಿ ಎಷ್ಟು ಚೆನ್ನಾಗ್ ಮಾಡ್ತೇನೆ ಹುಡುಗ ಎಷ್ಟು ಚೆನ್ನಾಗಿ ಅಂತ ಬಾಯಿ ಬಿಟ್ಟು ಲೇಡೀಸ್ ಹೇಳಲ್ಲ ಥ್ಯಾಂಕ್ ಯು ಅಮ್ಮ ನೀವು ಮನೇಲಿ ಕೂತು ನಮ್ಮನ್ನ ನಾವ್ ಇಷ್ಟು ಚೆನ್ನಾಗಿದ್ದೀವಿ ನಿಮ್ ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರ್ಲೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಿಮ್ಮ ನಿಮ್ಮನ್ನೆಲ್ಲ ನಾವು ಡೈರೆಕ್ಟಾಗಿ ನೋಡೋಕೆ ನಮಗೂ ಖುಷಿ ನನಗೆ ಗೊತ್ತು ಹಿಂದೆ ಕಾರ್ಯಕ್ರಮ ಇಟ್ಕೊಂಡು ನಾವು ಮುಂದೆ ಜಾಸ್ತಿ ಹೊತ್ತು ಮಾತಾಡೋದು ನಮಗೂ ಒಳ್ಳೇದಲ್ಲ ನನಗೂ ಉಳಿತಾ ಇರ್ತದೆ ಕಾರ್ಯಕ್ರಮ ಹೋದಾಗ ಮೊದಲು ಕಾರ್ಯಕ್ರಮ ಶುರು ಮಾಡೋ ಫಸ್ಟ್ ಭಾಷಣ ಅಂತ ಇರ್ತೀವಿ ಸೊ ನಾನೇ ನಿಲ್ಲಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಎಲ್ಲರಿಗೂ ಒಳ್ಳೇದಾಗ್ಲಿ ಪುನೀ ಕಾರ್ತಿಕ್ ಸರ್ಗೆ ಸನ್ಮಾನವನ್ನ ಕೋಣಿ ಕಾರ್ಯಕ್ರಮದಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸ್ನೇಹಿತ ಮುಖಾಂತರ